ಒಬಿಸಿ ಘಟಕಕ್ಕೆ ರಮೇಶ್ ಶಂಕರಘಟ್ಟ ಆಯ್ಕೆಯಾಗಿದ್ದಾರೆ. ಎಐಸಿಸಿ ಒಬಿಸಿ ಅಧ್ಯಕ್ಷರು ಇದನ್ನು ಅನುಮೋದಿಸಿದ್ದಾರೆ ಎಂದು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಆರ್ ಪ್ರಸನ್ನಕುಮಾರ್ ಹೇಳಿದರು. ಇನ್ನು ಸೆಪ್ಟೆಂಬರ್ 13ರಂದು ಅಂಬೇಡ್ಕರ್ ಅಧಿಕಾರ ಸ್ವೀಕರಿಸಲಿದ್ದಾರೆ. ಮಧು ಬಂಗಾರಪ್ಪ ಸೇರಿದಂತೆ ಪಕ್ಷದ ಸದಸ್ಯರು ಭಾಗವಹಿಸಲಿದ್ದಾರೆ ಅಂತ ತಿಳಿಸಿದರು. ಇನ್ನು ಹಿಂದುಳಿದ ವರ್ಗಗಳ ಜಿಲ್ಲಾಧ್ಯಕ್ಷ ರಮೇಶ್ ಶಂಕರಘಟ್ಟ ಮಾತನಾಡಿ, ಅಧ್ಯಕ್ಷನಾಗಿ ನೇಮಿಸಿದ್ದಕ್ಕೆ ಧನ್ಯವಾದ ಸಲ್ಲಿಸುತ್ತೇನೆ. 100 ಒಬಿಸಿ ಸಮಾವೇಶ ರಾಜ್ಯದಲ್ಲಿ ನಡೆಸಲಾಗುವುದು. ಜಿಲ್ಲೆಯ ಏಳು ತಾಲೂಕುಗಳಲ್ಲಿ ನಡೆಯಲಿದೆ ಅಂತ ತಿಳಿಸಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಎಸ್ಕೆ ಮರಿಯಪ್ಪ, ಎಸ್ಪಿ ಶೇಷಾದ್ರಿ, ಅಧ್ಯಕ್ಷ ರಮೇಶ್ ಶಂಕರಘಟ್ಟ, ರಮೇಶ್ ಇಕ್ಕೇರಿ, ಉಮೇಶ್ ಕಾಶಿ, ವಿನಯ್ ತಾನ್ಲೆ ಸೇರಿದಂತೆ ಇನ್ನಿತರರು ಇದ್ದರು.
ನಾವೆಲ್ಲರೂ 10ನೇ ತರಗತಿಯಲ್ಲಿ ಓದ್ತಾ ಇದ್ದೀವಿ. ನಮ್ಮ ಶಾಲೆಯಲ್ಲಿ ಒಂದು ಸಮಸ್ಯೆ. ಕನ್ನಡ ಮೇಷ್ಟ್ರು. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ ಬೇಕು, ನ್ಯಾಯ ಬೇಕು. ಶಿಕ್ಷಕರನ್ನು ಉಳಿಸಿ, ನಮ್ಮನ್ನು ಬೆಳೆಸಿ. ಶಿಕ್ಷಕರನ್ನು ಉಳಿಸಿ, ನಮ್ಮನ್ನು ಬೆಳೆಸಿ. ಶಿಕ್ಷಕರನ್ನು ಉಳಿಸಿ. ಮತ್ತು ಇಂಗ್ಲೀಷ್ ಮೀಡಿಯಮಲ್ಲಿ ಓದ್ತಾ ಇದ್ದಾರೆ. ಇತ್ತೀಚೆಗೆ ಒಂದು ಹೊಸ ಕಾನೂನು ಮಾಡಿದ್ದಾರೆ ಸರ್. ಅಂದರೆ ಯಾವ ಥರ ಅಂದರೆ, ಹೆಚ್ಚುವರಿ ಅಂತ ಹೇಳ್ಬಿಟ್ಟು ನಮ್ಮ ಶಾಲೆಯಲ್ಲಿ ಎಲ್ಲ ಮಾಡ್ತಿದ್ರು. ಅದರಲ್ಲಿ ಇಬ್ಬರು ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಮಿಗೆ ಮಾಡ್ತಿದ್ರು, ಒಬ್ಬರು ಉರ್ದು ಮೀಡಿಯಮಿಗೆ ಮಾಡ್ತಾಯಿದ್ರು ಇಷ್ಟು ದಿನ. ಇವಾಗ ಹೊಸ ಕಾನೂನು ಅಂದರೆ ಹೆಚ್ಚುವರಿ ಅನ್ನೋದು ಇಲ್ಲ. ಮೊಟ್ಟೆ ಸಾಕು, ಮೇಷ್ಟ್ರು ಬೇಕು. ಮೊಟ್ಟೆ ಸಾಕು, ಮೇಷ್ಟ್ರು ಬೇಕು. ಬಾಳೆಹಣ್ಣು ಸಾಕು, ಮೇಷ್ಟ್ರು ಬೇಕು. ಬಾಳೆಹಣ್ಣು ಸಾಕು, ಮೇಷ್ಟ್ರು ಬೇಕು.
Royal Collection Mega Offer Alert. Buy products worth rupees 2999. Get a stylish watch worth rupees 399 free. All types of caps, watches, belts, sunglasses, leather wallet, woolen caps. Our collection included trendy sunglasses, stylish caps, premium leather belt, smart leather wallets, branded watch, woolen caps. Visit us at City Center, Nehru Road, Shivamogga. Contact us 7760734171.
Sir, ನಾವು ಹೊಸನಗರ ತಾಲೂಕಿಂದ ಬಂದಿದ್ದೀವಿ. ನಾವೆಲ್ಲ ಗೌರ್ಮೆಂಟ್ ಹೈಸ್ಕೂಲ್ ಹೊಸನಗರದಲ್ಲಿ ಓದ್ತಾ ಇದ್ದೀವಿ. ನಮ್ಮ ಶಾಲೆಯಲ್ಲಿ ಒಂದು ಸಮಸ್ಯೆ ಆಗಿತ್ತು. ಆ ಸಮಸ್ಯೆನ ಪರಿಹಾರ ಮಾಡ್ಕೋಬೇಕು ಅನ್ನೋದಕ್ಕೋಸ್ಕರ ನಾವು ಇವತ್ತು ಇಲ್ಲಿಗೆ ಬಂದಿದ್ದೀವಿ. ಏನು ಸಮಸ್ಯೆ ಅಂದರೆ, ನಮ್ಮ ಶಾಲೆಯಲ್ಲಿ ಒಟ್ಟು 365 ಜನ ಮಕ್ಕಳು ಓದ್ತಾ ಇದ್ದಾರೆ. ಅದರಲ್ಲಿ 365 ಜನ ಮಕ್ಕಳು ಓದ್ತಿರೋದು ಮೂರು ಮೀಡಿಯಮ್ ಇದೆ, ಕನ್ನಡ, ಇಂಗ್ಲೀಷ್, ಉರ್ದು ಅಂತ. ಅದರಲ್ಲಿ 360 ಜನ ಮಕ್ಕಳು ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಮಲ್ಲಿ ಓದ್ತಾ ಇದ್ದರು. ಐದು ಜನ ಮಕ್ಕಳು ಉರ್ದು ಮೀಡಿಯಮಲ್ಲಿ ಓದ್ತಾ ಇದ್ದರು.
ಹಾಗೆ ಇವಾಗ ಏನು ಸಮಸ್ಯೆ ಆಗಿದೆ ಅಂದರೆ, ಮಧ್ಯಂತರ ಹೆಚ್ಚುವರಿ ಅಂತ ಹೇಳಿಬಿಟ್ಟು ನಮ್ಮ ಶಾಲೆಯಲ್ಲಿ 8 ಸಬ್ಜೆಕ್ಟ್ ಇದೆ, ಕ್ರಾಫ್ಟ್ ಮತ್ತು ಪಿನ ಸೇರಿಬಿಟ್ಟು. ಆ 8 ಸಬ್ಜೆಕ್ಟಲ್ಲಿ ಸೋಷಿಯಲ್ ಸೈನ್ಸ್ ಕೂಡ ಒಂದು. ಅಂದರೆ ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಮ್ ಅವರಿಗೆ ಪಾಠ ಮಾಡೋಕ್ಕಂತ ಇಬ್ಬರು ಶಿಕ್ಷಕರು, ಹಾಗೆ ಉರ್ದು ಮೀಡಿಯಮ್ ಅವ್ರಿಗೆ ಪಾಠ ಮಾಡೋಕ್ಕೆ ಒಬ್ಬರು ಶಿಕ್ಷಕರು ಇದ್ದರು. ಇವಾಗ ಏನಾಗಿದೆ ಅಂದರೆ, ಮಧ್ಯಂತರ ಹೆಚ್ಚುವರಿ ಅನ್ನೋ ಒಂದು ಕಾನೂನನ್ನ ಜಾರಿಗೆ ತಂದುಬಿಟ್ಟು ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಮ್ ಅವ್ರಿಗೆ ಮಾಡ್ತಿದ್ದಂತಹ ಒಬ್ಬರು ಶಿಕ್ಷಕರನ್ನ ತೆಗೆದು ಉರ್ದು ಸರ್ ಕೈಲಿ, ಅಂದರೆ ಉರ್ದು ಮೀಡಿಯಮ್ಗೆ ಮಾಡ್ತಿದ್ದಂಥ ಒಬ್ಬರು ಶಿಕ್ಷಕರ ಕೈಲಿ ನಮಗೆಲ್ಲ ಪಾಠ ಮಾಡಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ ಸರ್. ಅವ್ರು ಪಾಠ ಮಾಡಿದ್ದು ನಮ್ಗೆ ಅರ್ಥ ಆಗಲ್ಲ, ಯಾಕಂದರೆ ಅವರು ಹುಟ್ಟಪುರ ಓದಿದ್ದು ಉರ್ದು ಯೂನಿವರ್ಸಿಟಿಯಲ್ಲಿ. ಅವರಿಗೆ ಉರ್ದು ಬಿಟ್ಟರೆ ಬೇರೆ ಲ್ಯಾಂಗ್ವೇಜ್ ಬರಲ್ಲ. ಅಂದರೆ ಅವ್ರದ್ದು ಮಾತೃಭಾಷೆನೇ ಉರ್ದು ಆಗಿರೋದ್ರಿಂದ ಅವ್ರಿಗೆ ಉರ್ದು ಬಿಟ್ಟರೆ ಏನೂ ಬರಲ್ಲ. ಅಂದರೆ ಕನ್ನಡದಲ್ಲಿ ಅವರು ಕನ್ನಡ ಮೀಡಿಯಮ್ ಅವರಿಗೆ ಅವ್ರು ಪಾಠ ಮಾಡೋದೇನೂ ಅರ್ಥ ಆಗಲ್ಲ, ಯಾಕಂದರೆ ಅವ್ರಿಗೆ ಕನ್ನಡ ಬರಲ್ಲ, ಕನ್ನಡದಲ್ಲಿ ಅವ್ರ ಹೆಸರನ್ನು ಸಹ ಬರೆಯೋಕ್ಕೆ ಬರಲ್ಲ. ಇಂಗ್ಲೀಷೆಲ್ಲ ಸ್ವಲ್ಪ ಸ್ವಲ್ಪ ಬರ್ಬೋದೇನೋ, ಆದರೂ ಕೂಡ ಇಂಗ್ಲೀಷಲ್ಲಿ ಮೀಡಿಯಮಲ್ಲಿ ಓದೋರಿಗೆ ಸಂಪೂರ್ಣವಾಗಿ ಇಂಗ್ಲೀಷ್ ಬರಲ್ಲ ಸರ್. ಯಾಕಂದರೆ ಎಲ್ಲರೂ ಗ್ರಾಮೀಣ ಭಾಗದಿಂದ ಬಂದವರೇ ಜಾಸ್ತಿ ಜನ ಇರೋದ್ರಿಂದ ಹುಟ್ಟಪುರ ಇಂಗ್ಲೀಷ್ನಲ್ಲೇ ಓದೋರು ಯಾರೂ ಇರಲ್ಲ. ಅದಕ್ಕೋಸ್ಕರ ಡಿಫಿಕಲ್ಟ್ ಆಗಿರೋ ವರ್ಡ್ನಾದರೂ ಕನ್ನಡದಲ್ಲಿ ಹೇಳೋಕ್ಕೆ ಶಿಕ್ಷಕರಿಗೆ ಕನ್ನಡ ಬರ್ಬೇಕು ಸರ್. ಇದಕ್ಕೋಸ್ಕರ ನಾವೆಲ್ಲ ಶಿಕ್ಷಕರು ಅಂದರೆ ಮಕ್ಕಳೆಲ್ಲ ಸೇರಿಬಿಟ್ಟು ನಾವು ಅವತ್ತು ಸ್ಟ್ರೈಕ್ನ ಮಾಡಿದ್ವಿ. ಸ್ಟ್ರೈಕ್ ಮಾಡಿದ್ರು ಕೂಡ ಅವತ್ತಿನ ದಿನ ಅಂದರೆ 4:30 ತನಕ ಶಾಲೆಯಲ್ಲೇ ಮಾಡಿದ್ವಿ ಸರ್. ಆದರೆ ಯಾರೂ ಸ್ಪಂದನೆ ನೀಡಿಲ್ಲ. ಹಾಗೆ ಮೆರವಣಿಗೆ ಹೋಗ್ಬಂದಮೇಲೆ ತಹಶೀಲ್ದಾರ್ಗೆ ಮನವಿಯನ್ನು ಕೂಡ ಕೊಟ್ಟಿದ್ವಿ. ಅವರು ಕೂಡ ನೋಡ್ತೀನಿ, ನಾನು ರಿಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರು. ಮರುದಿನ ಏನು ಸ್ಪಂದನೆ ನೀಡಿಲ್ಲ. 4:30 ತನಕ ನೋಡಿ ನೋಡಿ ಸಾಕಾಯ್ತು ಸರ್. ಹಾಗೆ ನಾವೆಲ್ಲ ಮಕ್ಕಳು ಕಡೆಗೆ ಎಲ್ಲರೂ ಸೇರಿಬಿಟ್ಟು ಬಿ ಆಫೀಸ್ ಹತ್ರ ಎದುರುಗಡೆ ಹೋಗಿ ಧಿಕ್ಕಾರವನ್ನು ಕೂಗಿ ಅಲ್ಲಿ ಕುತ್ಕೊಂಡಿದ್ವಿ ಸರ್. ಆಮೇಲೆ ಅವರು ಕೂಡ ಸರಿ ನಾನು ಇದು ಮಾಡ್ತೀನಿ, ನಾಳೆಯಿಂದ ನೋಡೋಣ, ನಾನು ಹೇಳ್ತೀನಿ, ರಿಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರು. ಮಾತಾಡ್ತೀನಿ ಅಂತ ಕೂಡ ಕೆಲವೊಂದಿಷ್ಟು ಜನ ಅಧಿಕಾರಿಗಳು ಹೇಳಿದ್ರು. ಹಾಗೆ ಮಧು ಬಂಗಾರಪ್ಪ ಅಂದರೆ ಇವರು ಎಜುಕೇಷನ್ ಮಿನಿಸ್ಟ್ರು ಸಹ ಹೇಳಿದ್ರು, ನಾನು ನೋಡೋಣ ಮಾಡ್ತೀನಿ ಮಾತಾಡ್ತೀನಿ ಅಂತ ಹೇಳಿಬಿಟ್ಟು. ಆದರೆ ಅವರು ಕೂಡ ಮರುದಿನದಿಂದ ಏನಾಯಿತು ನೀವು ಸ್ಟ್ರೈಕ್ ಮಾಡಿದ್ದು ಅಂತ ಯಾವ ಶಾಸಕರು ಕೂಡ ಯಾರು ಅಧಿಕಾರಿಗಳು ಕೂಡ ಕೇಳಿಲ್ಲ ಸರ್. ಇದು ನಮ್ಮೆಲ್ಲರ ಅಳಲಿಗೆ ಕಾರಣ ಆಗಿದೆ ಇವಾಗ. ಅದಕ್ಕೋಸ್ಕರ ನಾವು ಶಿವಮೊಗ್ಗಕ್ಕೆ ಬಂದು ಇವಾಗ DC office ಎದುರುಗಡೆ DC ಸರ್ನ ಮೀಟ್ ಕೂಡ ಮಾಡಿದ್ವಿ. ಅವ್ರು ಕೂಡ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಹಿಂದೆ ಕೂಡ ಮಾತಾಡ್ತೀನಿ ಅಂತ ಹೇಳ್ದವರೆಲ್ಲ ಮುಂದೆ ಹಾಕಿದ್ದಾರೆ. ಇವಾಗ ಇವರು ನಮ್ಗೆ ನ್ಯಾಯ ಸಿಗಿಸ್ಬೋದೇನೋ, ಸರಿಂದನಾದರೂ ನಮ್ಗೆ ನ್ಯಾಯ ದೊರಕ್ಬೋದೇನೋ ಅಂತ ಇವತ್ತು ಬಂದಿದ್ದೀವಿ ಸರ್. ಲಕ್ಷ್ಮಿ KR ಅಂತ.
ಹೇಳಿ. ಏನು ಗೊತ್ತಾ, ಬಸ್ಸಲ್ಲಿ ಬಂದರು ಸ್ಕೂಲ್ ಮಕ್ಕಳು, ಅಲ್ಲಿಂದ ಶಾಲೆಗೆ ಹೋಗಲಿಲ್ಲ ಇವತ್ತು. ಅಂದರೆ ಅವ್ರ ಕಷ್ಟ ಎಷ್ಟಿದೆ ಮಕ್ಕಳದ್ದು ಅಂತ.
ಅದೇ ಸರ್, ಅವ್ರಿಗೆ ಆಗ್ತಿರೋ ಸಮಸ್ಯೆ ನಮಗೆ ಪಾಠದಲ್ಲೇ ಆಗುವಂಥದ್ದು ಸಮಸ್ಯೆ ಅಂತ ನಮಗೆ ದಿನಾ ಬಂದುಬಿಟ್ಟು ಅವ್ರದ್ದು ಹೇಳುವಂಥದ್ದು ಅದೇ, ನಮ್ಗೆ ಆ ಪಾಠ ಅರ್ಥ ಆಗೋದಿಲ್ಲ, ನಾವು ಮತ್ತೆ ಹೇಗೆ ಹೋಗೋದು? ಈಗ ಬೇರೆ ಮಿಡ್ ಟರ್ಮ್ ಸ್ಟಾರ್ಟು, ನೆಕ್ಸ್ಟು ಇನ್ನು ಅರ್ಧ ವಾರ್ಷಿಕ ಇದೆ, ಅರ್ಧದಲ್ಲಿ ಮತ್ತೆ ಬೇರೆ ಶಿಕ್ಷಕರು ಬಂದು ನಮಗೆ ಪಾಠ ಮಾಡ್ತಾರೆ, ನಾವು ಹೇಗೆ ಅವ್ರನ್ನ ಅರ್ಥ ಮಾಡ್ಕೊಳ್ಳೋದು? ಅಥವಾ ಉರ್ದು ಶಿಕ್ಷಕರೇ ಬಂದು ಪಾಠ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ನಾವು ನೋಡಿದ ಹಾಗೆ ಅವರಿಗೆ ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮದಲ್ಲೇ ಪಾಠ ಅವ್ರಿಗೆ ಮಾತಾಡಲಿಕ್ಕೆ ಬರೋದಿಲ್ಲ. ಅವ್ರು ಹೇಗೆ ನಮಗೆ ಬಂದು ಪಾಠನ ಮಾಡ್ತಾರೆ? ನಮ್ಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ನಮಗೆ ನಾಳೆ ಎಕ್ಸಾಮ್ ಇದ್ದರೂ ಕೂಡ ಪರವಾಗಿಲ್ಲ, ನಾವು ಇವತ್ತು ಹೋಗೇ ಹೋಗ್ತೀವಿ, ಬನ್ನಿ ನಮ್ಮ ಜೊತೆ ಅಂತ ಹೇಳ್ಕೊಂಡು ನನ್ನ ಪೇರೆಂಟ್ ಆಗಿ ಕರ್ಕೊಬಂದಿದ್ದಾರೆ. ಬಸ್ಸಲ್ಲಿ ಬಂದ್ವಿ ಸರ್.
ಸ್ಕೂಲಲ್ಲಿ ಹೋಗೋ ಬದಲು ಇಲ್ಲಿಗೆ ಬಂದ್ವಿ. ಅದೇ ಅವರು ಅಳನ್ನು ನಮ್ಗೆ ತಡ್ಕೊಳಕ್ಕಾಗಲ್ಲ, ಅವ್ರ ಆತಂಕವನ್ನು ನಮಗೆ ನೋಡ್ಲಿಕ್ಕೆ ಆಗ್ತಿಲ್ಲ. ಮತ್ತಿನ್ನೇನು ನಾವು ಪೇರೆಂಟಾಗಿ ಎಲ್ಲವನ್ನು ಮಾಡೇ ಮಾಡ್ತೀವಿ.
DC ಮನವಿ ಕೊಟ್ಟು.
DCಗೆ ಇವಾಗ ಮನವಿ ಕೊಟ್ಟಿದ್ದೀವಿ. ಈಗ ಆಲ್ರೆಡಿ ನಮ್ಮ ಹೊಸನಗರದಲ್ಲಿ ಕೂಡ ಅವರು ಮಕ್ಕಳು ತಹಶೀಲ್ದಾರಿಗೆ ಎಲ್ಲರದು ಮನವಿ ಕೊಟ್ಟಿದ್ದರು. ಇಲ್ಲಿ ತನಕ ಏನೂ ರೆಸ್ಪಾನ್ಸ್ ಬಂದಿಲ್ಲ. ಅದಕ್ಕೆ ಇನ್ನೂ ಅವ್ರಿಗೆ ಗೊತ್ತಿರೋದು ಮಕ್ಳಿಗೆ ಗೊತ್ತಿಲ್ಲ ಜಾಸ್ತಿ, DC ಆಫೀಸಿಗೆ ಹೋಗೋಣ ಅಂತ ಅಂದರು.
ಈಗ ಶಿಕ್ಷಣ ಸಚಿವರು ಇಲ್ಲಿನವರೇ, ಏನು ಹೇಳ್ತೀರಿ?
ಅದೇ ಶಿಕ್ಷಣ ಸಚಿವರು ಇಲ್ಲಿನವರೇ ಆಗಿದ್ದಾರೆ, ಅವ್ರು ಯಾಕೆ ತಮ್ಮ ತವರೂರಿನ ಮಕ್ಕಳ ಕೂಗನ್ನು ಕೇಳ್ತಿಲ್ಲ ಅಂತ ನನ್ನ ಇದು. ಅವ್ರು ದಯವಿಟ್ಟು ಇದನ್ನು ಪರಿಗಣಿಸಬೇಕು, ಮಕ್ಕಳ ಅಳನ್ನ ಕೇಳಬೇಕು ಅವರು. ಈ ಸಮಸ್ಯೆಗೆ ಅವರು ಪರಿಹಾರನ ಆದಷ್ಟು ಬೇಗ ದೊರಕಿಸ್ಕೊಡ್ಬೇಕು ಅಂತ ಹೇಳಿಬಿಟ್ಟು ನಾನು ಕೇಳ್ಕೊಳ್ತೀನಿ.
ಸಚಿವರಿಗೆ ಕೇಳ್ತೀರಾ?
ಹೌದು,
ಏನು ಹೇಳಿ ಹೇಳಿ ಹೇಳಿ.
ಅದೇ ಸಚಿವರು ಅವ್ರ ತವರೂರು, ಅವರು ಇದನ್ನು ಮಕ್ಕಳ ಬಗ್ಗೆ ಕೇಳಲಿ, ಮಕ್ಕಳ ಆತಂಕವನ್ನು ಪರಿಗಣಿಸಲಿ ಅಂತ ಹೇಳಿಬಿಟ್ಟು ನಾನು ಕೇಳ್ಕೊಳ್ತೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ಧನ್ಯ ಅಂತ.
ಕೆಪಿಎಸ್ಸಿಗೆ 40, ಕೆಪಿಎಸ್ಸಿಗೆ 40, ಮೊಟ್ಟೆ ಸಾಕು ಮೇಷ್ಟ್ರು ಬೇಕು, ಮೊಟ್ಟೆ ಸಾಕು ಮೇಷ್ಟ್ರು ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಧಿಕ್ಕಾರ ಧಿಕ್ಕಾರ, ಅಧಿಕಾರಿ ಶಾಹಿಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಅಧಿಕಾರಿ ಶಾಹಿಗೆ ಧಿಕ್ಕಾರ. ಕನ್ನಡ ಶಾಲೆಗೆ ಕನ್ನಡ ಮೇಷ್ಟ್ರು, ಕನ್ನಡ ಶಾಲೆಗೆ ಕನ್ನಡ ಮೇಷ್ಟ್ರು ಬೇಕೇ ಬೇಕು. ನ್ಯಾಯ.
ಕಾನೂನು ಮಾಡಿದ್ದಾರೆ ಸರ್. ಅದರಿಂದ ನಮ್ಗೆ ತುಂಬ ಪ್ರಾಬ್ಲಮ್ ಆಗ್ತಿದೆ. ಯಾಕಂದರೆ ಉರ್ದು ಶಿಕ್ಷಕರ ಹತ್ರನೇ ನಾವು ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಮ್ ಅವರು ಪಾಠ ಮಾಡಿಸ್ಕೋಬೇಕು.
ಕೆಪಿಎಸ್ಸಿಗೆ 40, ಕೆಪಿಎಸ್ಸಿಗೆ 40,
ಬೇಕೇ ಬೇಕು.
ನ್ಯಾಯ ಬೇಕು. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಕನ್ನಡ ಶಾಲೆಗೆ ಕನ್ನಡ ಮೇಷ್ಟ್ರು, ಕನ್ನಡ ಶಾಲೆಗೆ ಕನ್ನಡ ಮೇಷ್ಟ್ರು.
ಶಿಕ್ಷಕರನ್ನು ಉಳಿಸಿ,
ನಮ್ಮನ್ನು ಬೆಳೆಸಿ,
ಶಿಕ್ಷಕರನ್ನು ಉಳಿಸಿ,
ನಮ್ಮನ್ನು ಬೆಳೆಸಿ. ಧಿಕ್ಕಾರ ಧಿಕ್ಕಾರ, ಅಧಿಕಾರಿ ಶಾಹಿಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
ಹೆಚ್ಚುವರಿ
ನಮಗೆಲ್ಲ ಕಿರಿಕಿರಿ,
ಮಧ್ಯಂತರದಲ್ಲಿ ಹೆಚ್ಚುವರಿ.
ನಮಗೆಲ್ಲ ಕಿರಿಕಿರಿ.
ಧಿಕ್ಕಾರ ಧಿಕ್ಕಾರ,
ಅಧಿಕಾರಿ ಶಾಹಿಗೆ ಧಿಕ್ಕಾರ, ಹಕ್ಕು,
ಧಿಕ್ಕಾರ. ಶಿಕ್ಷಣವು ನಮ್ಮ ಹಕ್ಕು,
ಶಿಕ್ಷಕರು ನಮ್ಮ ಹಕ್ಕು.
ಧಿಕ್ಕಾರ ಧಿಕ್ಕಾರ,
ಅಧಿಕಾರಿ ಶಾಹಿಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ.
ಅಧಿಕಾರ ಮೇಷ್ಟ್ರು ಬೇಕು, ಮೇಷ್ಟ್ರು ಬೇಕು.
ಹೊಟ್ಟೆ ಸಾಕು, ಹೊಟ್ಟೆ ಸಾಕು.
ಭೇಟಿ ಮಾಡಿ ಅವ್ರಿಗೆ ನಮ್ಮ ಸಮಸ್ಯೆನ ಹೇಳ್ಕೋಬೇಕು, ಇದಕ್ಕೊಂದು ಪರಿಹಾರ ತಗೊಂಡು ಹೋಗ್ಬೇಕು ಅಂತ ನಮ್ಮ ಶಾಲೆಯಲ್ಲಿ ಓದ್ತಿರೋ 365 ಜನ ಮಕ್ಕಳಲ್ಲಿ ನಾವೆಲ್ಲರೂ ಪ್ರತಿನಿಧಿಗಳಾಗಿ ಬಂದಿದ್ದೀವಿ ಇವತ್ತು.
ಹೊಟ್ಟೆ ಸಾಕು, ಮೇಷ್ಟ್ರು ಬೇಕು. ಬಾಳೆಹಣ್ಣು ಸಾಕು, ಮೇಷ್ಟ್ರು ಬೇಕು. ಬಾಳೆಹಣ್ಣು ಸಾಕು, ಮೇಷ್ಟ್ರು ಬೇಕು.
ಬೇಕೇ ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು.
ಅಯ್ಯಯ್ಯೋ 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 ಮಧ್ಯಂತರ ಹೆಚ್ಚುವರಿ.
ಅನ್ಯಾಯ, ಅನ್ಯಾಯ, ಅನ್ಯಾಯ. ನಮಗೆಲ್ಲ ಕಿರಿಕಿರಿ.
ಇಲ್ಲ ಹಾಕಿದಾರಮ್ಮ?
ಅವ್ರು ಕೌನ್ಸಿಲಿಂಗ್
ಹೌದಾ, ಆಯ್ತು, ನಾನು ಕಳಿಸ್ತೀನಿ. ನನಗೇನು ಡೀಟೇಲ್ಸ್ ಕೊಟ್ಟು ಹೋಗಿ. ಹಾಂ, ಕೊಡಿ ಕೊಡಿ, ಹಾಂ ಕೊಡಿ, ನಾನು ನೋಡ್ತೇನೆ. ಆಯ್ತು, ಓಕೆ, ಆಯ್ತು ಆಯ್ತಮ್ಮ, ಮಾತಾಡ್ತೀನಮ್ಮ.
ಸರ್, ನಾವು ತುಂಬ
ನೀವು ಇವ್ರಿಗೆ ಕನ್ಸರ್ನ್ ಅವ್ರಿಗೆ ನಾನು ಮಾತಾಡ್ತೀನಿ.
ತುಂಬ
ಇದೇನು ಫೋಟೋ ತಗೋತೀರಾ?
ಹಾಂ ಸರ್, ಹಾಂ ಸರ್.
ತೊಗೊಳ್ಳಿ. ಸಮಸ್ಯೆ ಆಗಿದೆ ಅಮ್ಮ, ಈಗೇನು ಕಲಿಸ್ತಾ ಇಲ್ವಾ ಯಾರು ನಿಮಗೆ ಅಥವಾ ಏನಾಗಿದೆ?
ಅಂದರೆ ಹಂಗಂತಲ್ಲ ಸರ್, ಉರ್ದು ಮೀಡಿಯಂ ಮಾಡೋ ಸರ್ರಿಗೆ ಅವರು ಹುಟ್ಟಿದಾಗಿಂದ ಉರ್ದು ಯೂನಿವರ್ಸಿಟಿಲೇ ಓದಿರೋದ್ರಿಂದ, ಅವ್ರ ಮಾತೃಭಾಷೆನೇ ಉರ್ದು ಆಗಿರೋದ್ರಿಂದ ಅವ್ರಿಗೆ ಉರ್ದು ಬಿಟ್ಟರೆ ಬೇರೆ ಲ್ಯಾಂಗ್ವೇಜ್ ಬರಲ್ಲ.
ಹಾಂ,
ಅದರಲ್ಲೂ ಕನ್ನಡದಲ್ಲಿ ಅವ್ರ ಹೆಸರನ್ನ ಅವ್ರಿಗೆ ಬರೆಯೋಕ್ಕೆ ಬರಲ್ಲ ಸರ್.
ಆಯ್ತಮ್ಮ, ನಿಮಗೆ ಬೇರೆ ಟೀಚರ್ ವ್ಯವಸ್ಥೆ.
ಅದರಲ್ಲಿ 300 ಅಂದರೆ 3 ಮೀಡಿಯಮ್ ಇತ್ತು. ಅದರಲ್ಲಿ 360 ಜನ ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಮಲ್ಲಿ ಓದ್ತಾ ಇದ್ರು. ಉರ್ದು ಮೀಡಿಯಮಲ್ಲಿ ಒಂದು 5 ಜನ ಓದ್ತಾ ಇದ್ರು.
ಹ್ಞೂ
ಅಂದರೆ ಒಟ್ಟು ನಮ್ಮ ಶಾಲೆಗೆ 8 ಸಬ್ಜೆಕ್ಟ್ ಇದೆ. ಕ್ರಾಫ್ಟ್ ಮತ್ತು ನಾಳೆ ಇದೆ ಸರ್. ಅದಕ್ಕಿಂತ ಮುಂಚೆನೇ ಹೆಚ್ಚುವರಿ ಅಂತ ಹೇಳ್ಬಿಟ್ಟು ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಮ್ಮಿಗೆ ಮಾಡ್ತಿದ್ದ ಇಬ್ಬರು ಶಿಕ್ಷಕರಲ್ಲಿ ಒಬ್ಬರನ್ನ ತೆಗೆದ್ಬಿಟ್ಟು ಉರ್ದು ಮೀಡಿಯಮ್ ಸರ್ ಕೈಲಿ, ಅಂದರೆ ಉರ್ದು ಮೀಡಿಯಮ್ ಶಿಕ್ಷಕರ ಕೈಲಿ ನಮಗೆ ಪಾಠ ಮಾಡಿಸ್ಕೊಳ್ಳಿ ಅಂತ ಹೇಳ್ತಿದ್ದಾರೆ.
ಹ್ಞೂ
ಇದು.
ಖಂಡಿತ ನನಗೂ ಈಗ ತಾವು ನೋಡ್ದಂಗೆ ಹೊಸನಗರ ಸರ್ಕಾರಿ ಪ್ರೌಢಶಾಲೆಯಿಂದ ಮಕ್ಕಳು ಬಂದಿದ್ದರು. ನಾಳೆ ಟೀಚರ್ಸ್ ಕೌನ್ಸಿಲಿಂಗ್ ಇರೋದ್ರಿಂದ ಅವರಿಗೆ ಅಲ್ಲಿ ಇರೋ ಟೀಚರ್ಸು ಅನ್ಅವೈಲಬಿಲಿಟಿ ಆಗೋ ಬಗ್ಗೆ ಅಥವಾ ಬೇರೆ ಕಡೆ ಅವ್ರು ವರ್ಗಾವಣೆ ಆಗೋ ಬಗ್ಗೆ ಅವ್ರಿಗೂ ಕನ್ಸರ್ನ್ ಇದೆ. ಆಮೇಲೆ ಬೇರೆ ಇನ್ನೊಬ್ಬರು ಟೀಚರು ಅವರಿಗೆ ಅರ್ಹತೆ ಇಲ್ಲದೇ ಇದ್ದರೂ ಅವ್ರು ಮಾಡ್ತಾರೆ ಅಂತಲೇ ಅವ್ರು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ನಾನು ಖಂಡಿತ ಮಾತಾಡ್ತೀನಿ, ನಮ್ಮ BO Hosanagara ಅವರಿಗೂ ನಾನು ಮಾತಾಡ್ತೀನಿ. ಅಲ್ಲಿ ಏನು 360 ಜನ ಮಕ್ಕಳಿದ್ದಾರೆ ಅಂತ ಹೇಳ್ತಾರೆ. ಅವರಿಗೆ ವಿದ್ಯಾಭ್ಯಾಸಕ್ಕೆ ಯಾವುದೇ ರೀತಿ ತೊಂದರೆ ಆಗದಿದ್ದಂಗೆ ನಾನು ಅದನ್ನು ಕ್ರಮ ತೆಗೆದುಕೊಳ್ಳಿ ಅವರಿಗೆ ವಿಚಾರಿಸ್ತೇನೆ.
KPSC ಶಾಲೆಗೆ 40 ಮಕ್ಕಳಿಗೆ ಒಬ್ಬರು ಶಿಕ್ಷಕರನ್ನು ಕೊಡ್ತಾ ಇದ್ದಾರೆ. ಬಟ್ ಈ ಗೌರ್ಮೆಂಟ್ ಈ ಸ್ಕೂಲಿಗೆ 70 ಮಕ್ಕಳಿಗೆ ಒಬ್ಬರು ಶಿಕ್ಷಕರು ಕೊಡ್ತಿದ್ದಾರೆ. ಅದು ಯಾಕೆ ತಾರತಮ್ಯ ಅನ್ನೋದು ಅವ್ರ ಆರೋಪ ಇದೆ.
ಅಲ್ಲ ಅಲ್ಲ, ಅದ್ರ ಬಗ್ಗೆ ನಾವು ಎಜುಕೇಷನ್ ಡಿಪಾರ್ಟ್ಮೆಂಟ್ ಅವರು ತಮಗೆ ಆನ್ಸರ್ ಮಾಡಬೇಕಾಗತ್ತೆ. ಪಾಲಿಸಿ ವಿಚಾರಕ್ಕೆ ನಾನು ಕಮೆಂಟ್ ಮಾಡೋಕ್ಕೆ ಬರಲ್ಲ, ಅದು ನಾನು ಎಕ್ಸ್ಪ್ಲೇನ್ ಮಾಡೋಕ್ಕೂ ಆಗಲ್ಲ. ಒಟ್ಟು ನಮ್ಮ ಡಿಸ್ಟ್ರಿಕ್ಟಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ವಿಚಾರವಾಗಿ ಏನೇನು ನಾವು ಅವ್ರಿಗೆ ಸಹಾಯ ಮಾಡಬೇಕು ಅದನ್ನು ಮಾಡ್ತೀವಿ, ಅದರಲ್ಲಿ ಏನು ಎರಡು ಮಾತಿಲ್ಲ. ಆ ಪಾಲಿಸಿ ಮ್ಯಾಟರ್ಸ್ ಆದರೆ ನಾನು ಅದ್ರ ಬಗ್ಗೆ <coughs> ಕಮೆಂಟ್ ಮಾಡಲ್ಲ. ಬಟ್ ಅವ್ರಿಗೇನು ವಿದ್ಯಾಭ್ಯಾಸಕ್ಕೆ ಸಮಸ್ಯೆ ಆಗದಿದ್ದಂಗೆ ಎಲ್ಲ ಸಬ್ಜೆಕ್ಟ್ಸ್ಗಳು ಹೇಗೆ ಚೆನ್ನಾಗಿ ಅಧ್ಯಯನ ಆಗೋ ರೀತಿಯಲ್ಲಿ ನಾನು ಎಲ್ಲ ರೀತಿಯಿಂದಲೂ ಪ್ರಯತ್ನ ಮಾಡ್ತೀನಿ.
ಮಕ್ಕಳಿಗೆ ನಾಳೆ ಎಕ್ಸಾಮ್ ಇದೆ, ಬಟ್ ಇವತ್ತು ಬಂದು ಕೂತ್ಕೊಂಡಿದ್ದಾರೆ.
ಅಲ್ಲ, ಇರಲಿ, ನಾಳೆ ಎಕ್ಸಾಮ್ ಇದ್ದರೆ ಈ ಟೀಚರ್ಸ್ ಬಗ್ಗೆ ಅವರು ಈಗ ಏನು ಗಮನಕ್ಕೆ ತಂದಿದ್ದಾರೆ, ನಾನು ಅವ್ರಿಗೆ ಮಾತಾಡ್ತೀನಿ. ನಾನು ನಮ್ಮ BO ಅವರಿಗೂ ಅಲ್ಲಿಗೆ ವಿಚಾರಿಸ್ತೀನಿ ಏನು.